Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಹತ್ತು ಗಂಟೆಗೆ ಫುಲ್ಲು ರೆಡಿಯಾಗಿ ಟಿಫನ್ ಮಾಡಿ ಟ್ಯಾಬ್ಲೆಟ್ ನುಂಗಿ ಶೂಟ್ಗೆ ಹೋಗ್ತಾ ಇದ್ದೀನಿ. ಬಿಚ್ಚು ಒಂಚೂರು. ಗೈಸ್, ಇವರೇನು ಒಂದು ಸೀರೆ ಕೇಳಿದ್ರೆ ಕೊಡಲಿಲ್ಲ. ಏ ಅವಸ್ಕೊಂಡು ಅವಸ್ಕೊಂಡು ಏನು ಮಾಡ್ತೀರಾ ಗೈಸ್ ಸೀರೆನ? ಆ ರಿಸೆಪ್ಷನ್ ಸೀರೆ ಪಿಂಕ್ ಕಲರ್ದು ಕೊಡು ಅಂದರೆ ಕೊಡಲೇ ಇಲ್ಲ. ನಮ್ಮಮ್ಮ ಕೊಡ್ಸಿರೋದು ಕೊಡ್ತಾ ಇದ್ದಾರೆ. ಅದಕ್ಕೇನೆ ನಮ್ಮಮ್ಮ ಅಲ್ಲ, ಇವರೇ ಕೊಡ್ಸಿರೋದ ರೀ. ನಮ್ಮ ಮಮ್ಮಿ ತಾನೇ ತಗೊಂಡಿದ್ದದು. ತೋರಿಸ್ತೀನಿ ರೀ ಗೈಸ್ ಯಾವುದು ಅಂತ. ಬಲ್ಲಿ ಇಲ್ಲಿ ತೋರಿಸ್ಬಾ ಮೆಳ್ಳ, ಇದಕ್ಕೆಲ್ಲ ಉಸ್ಕೊಬಿಡ್ತೀಯಾ? ಇದು ಕೊಟ್ಟವ್ರೆ ಗೈಸ್ ನೋಡಿ. ಇನ್ನು ನಮ್ಗೆ ಬೇಡ, ಪಿಂಕ್ ಕೊಡು ಅಂತ ಅಂದರೆ ಅದು ಕೊಡಲ್ವಂತೆ. ಅದಕ್ಕೆ ಇಷ್ಟೊತ್ತು ಗಂಟ ಮುನ್ನಿಸ್ಕೊಂಡು ಫೈಟ್ ಮಾಡ್ತಾಯಿದ್ದೆ. ಏ ಅಪ್ಪು ಥರ ಆಡ್ತಿದೆಯಲ್ಲ ಅಂತಾರೆ ಗೈಸ್ ಬೈತಿದ್ರೆ. And five hundred rupees Pramod ಅವ್ರು ಕೊಟ್ಟಿದ್ದಾರೆ, ತೋರಿಸ್ತೀನಿ ರೀ. ಅಲ್ಲೇ ತೊಗೊಂಡೋಗಿ ಮೆಲ್ಲಗೆ ಇಟ್ಬಿಟ್ಟಿದ್ದಾರೆ ನೋಡಿ. ಅದಕ್ಕೆ ಕೇಳ್ತಾ ಇದ್ದೆ ಮತ್ತೆ ಏನಾದರೂ ಎತ್ಕೊಂಡ್ಬಿಟ್ಟಿದ್ದೀನಿ ಅಂತ, ಇಲ್ಲ ಅಂದರು. ಆ್ಯಂಡ್ ಇವಾಗ ಯಾವ ಶೂಟ್ಗೆ ಹೋಗ್ತಾ ಇದ್ದೀನಿ ಅಂದರೆ ತುಳಸಿ ಜಿವೆಲ್ಸ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ನಲ್ಲ, ಅದರದ್ದು ಪ್ರಮೋಷನ್ಗೆ ಹೋಗ್ತಾ ಇದ್ದೀನಿ ಶೂಟ್ಗೆ. ಶೂಟು ಲಾಸ್ಟ್ ವೀಕೆ ಮಾಡಬೇಕಿತ್ತು, ಸ್ವಲ್ಪ ಡಿಲೇ ಆಗೋಯಿತು, ಏನು ಮಾಡೋಕ್ಕಾಗಲ್ಲ. ಅದಕ್ಕೇನೆ ಇವಾಗ ಶೂಟ್ಗೆ ಹೋಗ್ತಾ ಇದ್ದೀವಿ. makeup artist ಯಾರು ಅಂದರೆ ಲಾಸ್ಟ್ ಟೈಮು ಪ್ರತಿಯೊಬ್ಬರಿಗೂ ಮೇಕಪ್ ಇಷ್ಟ ಆಗಿತ್ತು. ಆ್ಯಂಡ್ ಸ್ಯಾರಿ ಅಂತೂ ಹೇಳಲೇಬೇಡಿ, ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತ ಕೇಳ್ತಾನೆ ಇದ್ರಿ. ಅಷ್ಟು ಇಷ್ಟ ಆಗಿತ್ತು ಎಲ್ಲರಿಗೂ ಸ್ಯಾರಿ, ಆ ಬ್ಲೌಸ್ ಕಾಂಬಿನೇಷನ್ನು ಎಲ್ಲ. ಸೊ ಅವ್ರ ಅವ್ರ ಹತ್ರನೇ ಮತ್ತೆ ವರ್ಕ್ ಮಾಡೋಣ ಅಂದ್ಬಿಟ್ಟು ಪೂಜಾ makeup artist ಅವರು, ಅವ್ರ ಹತ್ರನೇ ಮಾಡಿಸ್ಕೊತಾ ಇದ್ದೀನಿ. ಅವರು ನಾನೇ ಬರಲ್ಲ ಅಂದರು. ಸೊ ಹಂಗೆ ಮಾ ಹಂಗೆ ಮೇಕಪ್ ಮಾಡಿಸ್ಕೊಂಡು ಆನ್ the way ಅವ್ರನ್ನೂ ಕರ್ಕೊಂಡು ಜ್ಯುವೆಲ್ಲರಿ ಶಾಪ್ಗೆ ಡೈರೆಕ್ಟ್ ಹೋಗೋಣ ಅಂದ್ಬಿಟ್ಟು ಹೇಳಿದ್ವಿ. ಆಲ್ರೆಡಿ ಕಾಲ್ ಮಾಡಿ ಇಷ್ಟು ಗಂಟೆಗೆ ಬರ್ತೀವಿ ಅಂತ. ಆ್ಯಂಡ್ ನಮಗೆ ಜ್ಯುವೆಲ್ಲರಿ ಎಲ್ಲ ಸ್ವಲ್ಪ ಚೆನ್ನಾಗಿರೋದೆಲ್ಲ ತೆಗ್ಸಿ ಇಟ್ಟಿರಿ ಅಂತಲೂ ಹೇಳಿದ್ದೀವಿ. ಸೊ ಓಕೆ ಅಂದಿದ್ದಾರೆ. ಈಗ ನಾನು ಇಯರಿಂಗ್ ಚೇಂಜ್ ಮಾಡಿಕೊಂಡು ಹೊರಡ್ತೀನಿ. ಅವ್ರ ಮನೆ ಪೂಜಾ ಅವ್ರ ಮನೆಗೆ ಹೋದ್ಮೇಲೆ ಸಿಗ್ತೀನಿ ಗೈಸ್. ಎಸ್, ನಾವು ಇವಾಗ ಪೂಜಾ ಅವ್ರ ಮನೆಗೆ ಬಂದ್ವಿ. ಅವರು ಮೇಕಪ್ನ ಆಲ್ರೆಡಿ ಶುರು ಮಾಡ್ಕೊಂಡಿದ್ರು. ನಾನು ಆಮೇಲೆ ನೆನೆಸ್ಕೊಂಡು ಪ್ರಮೋದ್ ಅವ್ರಿಗೆ ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ದೆ. ಆ್ಯಂಡ್ ತುಂಬ ಜನಕ್ಕೆ ಇಷ್ಟ ಆಗಿರೋ ಮೇಕಪ್ ಇವ್ರದ್ದು. ಆ್ಯಂಡ್ ತುಂಬ ಚೆನ್ನಾಗಿ ಲುಕ್ ಬರುತ್ತೆ ಲಾಸ್ಟಿಗೆ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವರು ಒಂದು ಸೀರೆನ ಎತ್ತಿಟ್ಟಿದ್ರು ಆ್ಯಂಡ್ ನಾನು ಒಂದು ಸೀರೆ ತೊಗೊಂಡು ಹೋಗಿದ್ದೆ. ನಾನು ಕೇಳಿದೆ ಸ್ಟೋನ್ ಇದೆ ಓಕೆನಾ ಅಂತ. ಸೊ ಅವರು ಮನೆಗೆ ಹೋದ್ಮೇಲೆ ನಮ್ಗೆ ಕಂಫರ್ಟಬಲ್ ಇರ್ತಾ ಇಲ್ವಾ ಅಂತ ತಿಳ್ಕೊತಾರೆ. ಸೊ ನಾನು ನೋಡಿ ಅಂತ ಅಂದೆ. ಮೇ ಬಿ ನಾನು ಪೂಜಾ ಅವ್ರ ಸ್ಯಾರಿನೇ ಹಾಕ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಪ್ಲೈನ್ ಇತ್ತು, ನಿಜವಾಗ್ಲೂ ಸಕ್ಕತ್ತಾಗಿತ್ತು ಆ ಸೀರೆ.
ಆಮೇಲೆ ಅನ್ನಿಸ್ತು ಓಕೆ ಬಿಡು ಅಂದ್ಬಿಟ್ಟು ಇದರಲ್ಲೇ ಹೋದ್ವಿ. ನಿಮ್ಮ ನಿಮಗೇನಾದರೂ ಫೋಟೋಶೂಟ್ಗೆ ಅಥವಾ ಏನಾದರೂ ನಾಮಕರಣ, ಸೀಮಂತ, ಮದುವೆ, ಬ್ರೈಡಲ್, ನಾನ್ ಬ್ರೈಡಲ್ ಯಾವುದೇ ರೀತಿ ಮೇಕಪ್ಗಳು ಬೇಕಿದ್ರೂ ಪೂಜಾ ಅವ್ರ ನಂಬರ್ನ ನಾನು ಮೇಲ್ಗಡೆ ಡಿಸ್ಪ್ಲೇನಲ್ಲಿ ಹಾಕ್ತಾ ಹಾಕಿದ್ದೀನಿ ನೋಡಿ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಮೇಕಪ್ನ ಮಾಡಿಕೊಡ್ತಾರೆ. ಆ್ಯಂಡ್ ನಿಜವಾಗ್ಲೂ ಇದು personal review. And hair style ಆಗಿರ್ಬೋದು, ಅವ್ರ ಮೇಕಪ್ ಆಗಿರ್ಬೋದು, ನೀವೇ ನೋಡ್ತಾ ಇದ್ದೀರಾ, ಮಾತಾಡೋಂಗಿಲ್ಲ, ನ್ಯಾಚುರಲ್ ಆಗಿರುತ್ತೆ. ಆ್ಯಂಡ್ ನಿಮಗೆ ಜಾಸ್ತಿ ಮೇಕಪ್ ಬೇಕು ಅಂದರೂ ನೀವು ಕೇಳಿ ಮಾಡಿಸ್ಕೋಬೋದು. ನಾನು ಯಾವಾಗಲೂ ಸಿಂಪಲ್ ಕೇಳ್ತೀನಿ, ಅದಕ್ಕೆ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ಹಾಗೆ ಮಾಡಿಕೊಡ್ತಾರೆ. ಆ್ಯಂಡ್ ನಾನು ಇವಾಗ ತುಳಸಿ ಜಿವೆಲ್ಸ್ಗೆ ಹೋಗ್ತಾ ಇರೋ ಕಾರಣದಿಂದ ಅವರು ಜಿವೆಲ್ಸ್ ಏನೂ ಹಾಕಿಲ್ಲ, ಅಲ್ಲೇ ಹೋದ್ಮೇಲೆ ಜಿವೆಲ್ಸ್ ಹಾಕ್ತೀವಲ್ಲ ಅಂದ್ಬಿಟ್ಟು ಹಾಗೆ ವಿಡಿಯೋನ ಮಾಡಿಸ್ಕೋತಾ ಇದ್ದೀನಿ. ನೋಡಿ, ಯಾವುದೇ ರೀತಿ ಕ್ರಿಂಪಿಂಗ್ ಮಾಡ್ದೇ ಹೇರ್ ಸ್ಟೈಲ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಆ್ಯಂಡ್ ನಾವು ಮೂರು ಜನನೂ ತುಳಸಿ ಜಿವೆಲ್ಸ್ಗೆ ಹೊರಟ್ವಿ. ನಮಗಿನ್ನೂ ಆಫರ್ ಏನೇನಿದೆ ಅಂದ್ಬಿಟ್ಟು ನನಗೆ ಇನ್ನೂ ಲಿಸ್ಟ್ ಬಂದಿಲ್ಲ, ಜಸ್ಟ್ ಇವಾಗ ಶೂಟ್ ಮಾಡ್ಕೋತಾ ಇರೋದು. ಲಿಸ್ಟ್ ಬಂದಮೇಲೆ ನಾನು Instagram ಲ್ಲಿ ಎಡಿಟ್ ಮಾಡಿ ಒಂದು ವೀಡಿಯೋನ ಹಾಕಿರ್ತೀನಿ. ಆ್ಯಂಡ್ ಸಾಧ್ಯವಾದರೆ ನಾನು ಶಾರ್ಟ್ಸ್ಗೂ ಕೂಡ ಅದನ್ನು ಹಾಕಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ನಮಗೆ ಇಡೀ ಮೈಸೂರಲ್ಲೇ ನಾವೆಲ್ಲೇ ವಿಚಾರಿಸ್ಕೊಂಬಂದ್ರೂ ಕ್ಯಾಲ್ಕುಲೇಟ್ ಮಾಡಿ ನೋಡಿದ್ರೆ ಬಿಲ್ನ ನಮ್ಮ ತುಳಸಿ ಜ್ಯುವೆಲ್ಸಲ್ಲೇ ಕಡಿಮೆ ಬೀಳುತ್ತೆ. ಸೊ ಅದನ್ನು ನಾವು ಕೂಡ ಟೆಸ್ಟ್ ಮಾಡಿ ನೋಡಿದ್ವಿ, ಎಲ್ಲೆಲ್ಲಿ ಮೋಸ ಹೋಗ್ತೀವಿ. ಕೆಲವೊಬ್ಬೊಬ್ಬರು ಚಿಕ್ಕ ಅಂಗಡಿಗೆ ಹೋದರೆ ತುಂಬ ಕಡಿಮೆಗೆ ತೊಗೋತಾರೆ, ಹಾಗೆ ಹಿಂಗೆ ಅಂತಲೂ ಇರ್ತೀರ. ಬಟ್ ಇಲ್ಲ, ಅವ್ರು ಅಲ್ಲಲ್ಲೇ ಚೆನ್ನಾಗಿ ಬಡ್ದಿರ್ತಾರೆ ಜಿ ಎಸ್ ಟಿ ಅದು ಇದು ಅಂದ್ಕೊಂಡು. ದೊಡ್ಡ ಅಂಗಡಿಗಳೆಲ್ಲ ಏನಂದರೆ ಆಲ್ಮೋಸ್ಟ್ ಎಲ್ಲ ಕಡಿಮೆನೇ ಇರುತ್ತೆ. ಆ್ಯಂಡ್ ಅದಾದಮೇಲೂ ಕೂಡ ಅವರು ಬಾರ್ಗೇನ್ ಮಾಡಿದ್ರೆ ಸ್ವಲ್ಪ ಪ್ರೈಸ್ ಕೂಡ ಕಡಿಮೆನೂ ಮಾಡ್ತಾರೆ. ಸೊ ನಾನು ಮೀಟಿಂಗ್ ಹೋದಾಗ ಅದು ನನಗೆ ಅರಿವಾಯಿತು, ಇಲ್ಲಿ ಓಕೆ ದೊಡ್ಡ ಅಂಗಡಿ ಅಂದರೆ ಜನಗಳು ದುಡ್ಡು ಜಾಸ್ತಿ ಅದಕ್ಕೆ ಹೋಗಲ್ಲ ಅಂತಾರೆ. ಬಟ್ ಅದು ನಮ್ಮ ತಪ್ಪು ತಿಳಿವಳಿಕೆ. ಸೊ ಇವಾಗೆಲ್ಲನೂ ರೆಡಿ ಮಾಡ್ಕೋತಾ ಇದ್ದೀವಿ. ಮತ್ತು ನನಗೆ ಏನು ನೆನಪಾಯಿತು ಅಂದರೆ ಇದರಲ್ಲಿ ನನಗೆ ಮದುವೆ ದಿನ ನೆನಪಾಯಿತು. ಇದು ನಂದು ಮಾರ್ನಿಂಗ್ ರಿಸೆಪ್ಷನ್ನು ಸಿಂಪಲಾಗಿ ಮಾಡಿದ್ವಲ್ಲ, ಅದ್ರ ಸ್ಯಾರಿ. ನಾನು ಪಿಂಕ್ ಸ್ಯಾರಿ ಕೇಳಿದ್ರೆ ಕೊಡಲಿಲ್ವಲ್ಲ, ಪಿಂಕ್ ಸ್ಯಾರಿ ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಗೊತ್ತಾ ಗೈಸ್, ಜ್ಯುವೆಲ್ಲರಿ ಎಲ್ಲ. ಆ್ಯಂಡ್ ಅದು ನೆನಪಾಯಿತು ನಂಗೆ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂದಾದ್ಮೇಲೆ ಒಂದು ಚೇಂಜ್ ಮಾಡ್ತಾಯಿದ್ವಿ. ನಿಜವಾಗ್ಲೂ ಪೂಜೆ ಅವ್ರು ಇಲ್ಲ ಅಂದಿದ್ರೆ ಖಂಡಿತ ಆಗ್ತಿರಲಿಲ್ಲ. ಅವ್ರು ನನ್ನ ಕೂರಿಸಿ ನೀವು ಕೂತ್ಕೊಳ್ಳಿ ಆರಾಮಾಗಿ ರೆಸ್ಟ್ ಮಾಡಿ, ನಿಂತ್ಕೋಬೇಡಿ, ನಿಮ್ಗಾಗಲ್ಲ ಹುಷಾರಿಲ್ಲ ಅಂದ್ಕೊಂಡವರು ಕೂರ್ಸೇನೆ ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು. ಕೊನೆವರೆಗೂ ನಮ್ಮ ಜೊತೆ ಇದ್ದು ಆಮೇಲೆ ಹೋದರು. ಸೊ ನಾನು ಲೆನ್ಸೇ ತೆಗೆಸ್ಕೊಂಡಿರಲಿಲ್ಲ ಪೂಜೆ ಅವ್ರ ಕೈಲಿ. ಆಮೇಲೆ ನೆನಪಾಗಿ ಪೂಜೆ ಅವರೇ ಲೆನ್ಸ್ ಹೆಂಗೆ ತೆಗಿಯೋದು ಗೊತ್ತಾಗ್ತಿಲ್ಲ ಅಂದೆ. ಆ್ಯಂಡ್ ವೀಡಿಯೋನು ಕಳಿಸ್ಕೊಟ್ರು. ಫುಲ್ಲು ಭಯ ಆಗ್ತಾಯಿತ್ತು, ಅಪ್ಪು ನಂಗೆ ರೇಗಿಸ್ತಾ ಇದ್ದ, ವೀಡಿಯೋದಲ್ಲಿ ಎಷ್ಟು ಚೆನ್ನಾಗಿ ತೆಗೆಸ್ಕೋತಾರೆ, ನೀನೇನಮ್ಮ ಹಿಂಗೆ ಅಳ್ತೀಯಾ ಲೆನ್ಸ್ ತೆಗೆಸ್ಕೊಳ್ಳೋಕೆ ಅಂತ. ಬಟ್ ಅವು makeup artist ತೆಗಿಯೋದೇ ಬೇರೆ ಥರ ಇರುತ್ತೆ, ಪ್ರಮೋದ್ ಅವ್ರು ತೆಗಿಯೋದೇ ಬೇರೆ ಥರ ಇರುತ್ತೆ. ಅವರು ಫುಲ್ ನಿಧಾನಕ್ಕೆ ತೆಗಿತಾ ಇದ್ದಾರೆ, ನನಗೆ ಆಗ್ತಾನೇ ಇಲ್ಲ.
ಆ್ಯಂಡ್ ಒಂದಕ್ಕಿಂತ ಒಂದು ಜ್ಯುವೆಲ್ಸ್ ಹೆಂಗಿದೆ ನೋಡಿ ಗೈಸ್. ನಾನು ಟೆಂಪಲ್ ಗೋಲ್ಡ್ ಜ್ಯುವೆಲ್ಲರಿನ ವೇರ್ ಮಾಡ್ತಾಯಿದ್ದೆ. ಅವರು ಹೇಳ್ತಾಯಿದ್ರು, ಇವಾಗ ಆಲ್ಮೋಸ್ಟು ಸಿಲ್ವರಲ್ಲಿ ಬಂದುಬಿಟ್ಟು ಇದು ಅದು ನಾವು ಪಕ್ಕದಲ್ಲಿಟ್ಟರೆ ಗೊತ್ತೇ ಆಗಲ್ಲ, ಬೇಕಾದ್ರೆ ಟೆಸ್ಟ್ ಮಾಡಿ ಸರ್ ನೀವು ಅಂದ್ಕೊಂಡು ಅಲ್ಲಿ ಹೇಳ್ತಾಯಿದ್ರು. ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ. ಯಾಕಂದರೆ ಅಲ್ಲೂ ಮೂರು ಸಲನೋ ನಾಲ್ಕು ಸಲನೋ ಶೂಟ್ಗೆ ಹೋಗಿದ್ದೀನಲ್ಲ, ಓ ನಾನು ಹೋದರೆ ಓ ಭೂಮಿಕಾ ಚೆನ್ನಾಗಿದ್ದೀರಾ, ಊಟ ಆಯಿತಾ, ತಿಂಡಿ ಆಯಿತಾ ಅಂದ್ಕೊಂಡು ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಅದು ಖುಷಿ ಆಗುತ್ತೆ. ಆ್ಯಂಡ್ ನಾವು ಇವಾಗ ಮಾಡ್ತಾ ಇರೋದು ಬಂದು ಶೂಟು ವರಮಹಾಲಕ್ಷ್ಮಿ ಹಬ್ಬ ಸೇಲ್ ನಡೀತಾ ಇದೆ, ಇನ್ನೂ ಶುರು ಆಗಿಲ್ಲ. ಶುರು ಆದಮೇಲೆ ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ ಒಂದು ಸಲ. ನಂಗೆ ಆಲ್ರೆಡಿ ನೋಡಿ ನನ್ನ ಫೇಸ್ ನೋಡ್ತಾ ಇರ್ಬೋದು, ಫುಲ್ ನಾನು ಆಲ್ರೆಡಿ ಟಯರ್ಡ್ ಆಗೋಗಿದ್ದೆ. ಅದಕ್ಕೆ ಪ್ರಮೋದ್ ಅವರು ಬೇಗ ಬೇಗನೆ ಮುಗಿಸ್ತಾಯಿದ್ರು, ಇಲ್ಲ ಇವಳು ಇನ್ನೂ ಕಂಪ್ಲೀಟಾಗಿ ಸುಸ್ತಾಗಿ ಹೋಗ್ತಾಳೆ ನಾವು ಲೇಟ್ ಮಾಡಿದಷ್ಟು ಅಂದ್ಬಿಟ್ಟು. ಆ್ಯಂಡ್ ಅದನ್ನು ನನಗೆ ಜೋಡಿಸಿ ಫಸ್ಟಿಂದ ಅಂತ ಅಂತಾರೆ ವಿಡಿಯೋದಲ್ಲಿ, ನಂಗೆ ಆಗಲೇ ಇಲ್ಲ. ಆಮೇಲೆ ಇಲ್ಲ ನಿನ್ನ ಕೈಲಿ ಆಗುತ್ತೆ, ಏನಾಗಲ್ಲ, ಬಿದ್ದೋದ್ರೂ ಪರವಾಗಿಲ್ಲ ನೀನು ಮಾಡು ಅಂದ್ಬಿಟ್ಟು ಜೋಡಿಸ್ತಾಯಿದ್ರು. ಪೂಜೆ ಅವರು ಹೊರಟರು. ಲಾಸ್ಟಲ್ಲ ಇದು ನಮ್ಮದೆಲ್ಲ ಶೂಟ್ ಕಂಪ್ಲೀಟಾಗಿ ಮುಗ್ದಿತ್ತು. ನಾನು ಅವ್ರ ಕೈಲೇ ತೆಗೆಸ್ಕೊಂಡು ಮನೆಗೆ ಹೊರಟೆ. ಎಸ್ ಗೈಸ್, ಶೂಟ್ ಮುಗೀತು. ಆ್ಯಂಡ್ ಪೂಜಾ ಅವ್ರಿಗೂ ಸ್ವಲ್ಪ ಕೆಲಸ ಇತ್ತು, ಅವ್ರು ಹಂಗೆ ಹೊರಟರು. ಆ್ಯಂಡ್ ನಾವು ಮನೆ ಕಡೆ ಹೋಗ್ತಾ ಇದ್ವಿ. ಪ್ರಮೋದ್ ಅವ್ರು ವರ್ಕ್ ಮಾಡಬೇಕು ಪಾಪ, ಅವ್ರ ಆಫೀಸ್ಗೆ ಹೋಗಲಿಲ್ಲ ಅಂದರು ಮನೇಲಿದ್ದರು ಎಲ್ಲಿದ್ದರೂ ವರ್ಕ್ ಮಾಡ್ತಾನೆ ಇರಬೇಕು, ಅದು ಅವ್ರ ಕೆಲಸ. ಕಷ್ಟ ಪಡಲೇಬೇಕು, ದುಡಿಲೇಬೇಕು, ಏನಾದರೂ ಸಾಧಿಸಲೇಬೇಕು ಅಷ್ಟೇ ನಮ್ಮ ಗೋಲು. ಆ್ಯಂಡ್ ಮತ್ತೆ ನಂಗೆ ಶೂಟ್ ಇದೆ. ಚಿನ್ನದ ರೇಟ್ ಬೇರೆ ಕಡಿಮೆ ಆಗೋಯ್ತು, ಧಡಮ್ ಅಂತ ಮುನ್ನೂರು ರೂಪಾಯಿ ಏನೋ ಕಡಿಮೆ ಆಗೋಗಿದೆ. ನಾಳೆ ಏನೋ ಜಾಸ್ತಿ ರಶ್ ಇರುತ್ತೆ, ನಾಳೆ ಮತ್ತೆ ಶೂಟು ಬರಬೇಡಿ, ಫ್ರೈಡೇ ಅಥವಾ ಥರ್ಸ್ಡೇ ಬನ್ನಿ ಅಂತ ಹೇಳಿದ್ದಾರೆ. ನೋಡೋಣ, ಇನ್ನೊಂದು ಚಿಕ್ಕದಾಗಿ ಅದನ್ನು ಮುಗಿಸ್ಕೊಂಬಿಟ್ರೆ ಮುಗೀತು. ಅಪ್ಪನು ಬಂದು ವೆಯ್ಟ್ ಮಾಡ್ತಾ ಇರ್ತಾನೆ. ಆ್ಯಂಡ್ ನಾನು ಕಣ್ಣಿಗೆ ಲೆನ್ಸ್ ಹಾಕಿದ್ದೀನಿ. ಜ್ಯುವೆಲರಿ ಶಾಪಲ್ಲಿ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಹೇಳ್ತಿದ್ರು. ಚೆನ್ನಾಗಿ ಕಾಣ್ತಾ ಇದ್ದೀನ ಗೈಸ್? ನನಗೆ ಸಿಕ್ಕಾಪಟ್ಟೆ ಮೇಕಪ್ ಇಷ್ಟ ಆಯಿತು. ಆ್ಯಂಡ್ thank you ಪೂಜಾ, ನಿಜವಾಗ್ಲೂ ಇಷ್ಟ ಆಯಿತು ಪರ್ಸ್ನಲಿ. ಯಾಕಂದರೆ ಅವರು ನನಗೆ ಕ್ರಿಂಪಿಂಗ್ ಮಾಡಲ್ಲ, ಏನಿಲ್ಲ ಗೈಸ್. ಇಷ್ಟು ಚೆನ್ನಾಗಿ ಹೇರ್ ಸೆಟ್ ಮಾಡ್ತಾರೆ ಅಂದರೆ ಅಷ್ಟು ಚೆನ್ನಾಗಿ ಸೆಟ್ ಮಾಡಿಕೊಡ್ತಾರೆ ನನಗೆ. ಕ್ರಿಂಪಿಂಗ್ ಮಾಡಿಬಿಟ್ರೆ ಅದು ಒಂದು ವಾರ ಸ್ನಾನ ಮಾಡಿದ್ರೂ ಹೋಗಲ್ಲ. ಬಟ್ ಇವರು ಅಷ್ಟು ಚೆನ್ನಾಗಿ ನನಗೆ ಎಲ್ಲ ಕೂರಿಸ್ಕೊಡ್ತಾರೆ. ಹೇಸ್ ಗೈಸ್, ನೋಡೋಣ ಅಪ್ಪು ಏನು ಮಾಡ್ತಾ ಇದ್ದಾನೋ ಏನೋ ಗೊತ್ತಿಲ್ಲ. ಅಪ್ಪು ಅಪ್ಪು ಎಲ್ಲಿದ್ಯಾ? ಮೈಲಿ ನಾನು ಹೆಂಗೆ ಕಾಣ್ತಾ ಇದ್ದೀನಿ ಹೇಳ್ವಾ?
ಹೆಂಗೆ ಕಾಣ್ತಾ ಇದ್ದೀನಿ ಮೊನ್ನೆ ಹೇಳು.
ಸೂಪರ್.
ಬರ ಎಲ್ಲೋಗಿದೆ ಅಂತ ಹೇಳಲೇ ಇಲ್ಲ.
ಗಾರಲ್ಲಿ.
ಎಲ್ಲಿಗೆ ಹೋಗಿದೆ ಹೇಳು ನಾನು?
ಮೆಟಲ್ ಪಾಟ್. ಮೆಸ್ಟ್ ಪಾಟ್.
ಹಾಂ,
ಮೆಸ್ಟ್.
ಶೂಟ್ಗೆ ಹೋಗಿದ್ದೆ. ನನ್ನ ಪಾಪ ನಿಂಗೆ ಏನೋ ತಂದವ್ರು ನೋಡು.
ಬಿರಿಯಾನಿ ಏ ಹಂಗೆ ತಂಗಿಲ್ಲ.
ಇದೆ.
ಎಸ್ ಗೈಸ್, ಮನೆಗೆ ಬಂದ್ವಿ. ಹಂಗೆ ಪೋಸ್ಟ್ ಹಾಕ್ಬೇಕಿತ್ತಲ್ಲ, ಒಟ್ಟಿಗೆ ಹಾಕ್ಬಿಟ್ಟು ಹೊಟ್ಟೋಗೋಣ ಅಂತ ಹಾಗೆ ಹಾಕ್ಬಿಟ್ಟು ಬಂದ್ವಿ. ಆ್ಯಂಡ್ ನಂಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ನಂಗೆ ಮೇಕಪ್ ತೆಗಿಯೋಕ್ಕೆ ಇಷ್ಟ ಆಗ್ತಾಯಿಲ್ಲ. ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ದೆ ಶೋಭನ ಹತ್ರ, ಅವಳು ಅವಳಿಗೂ ಹೇಳ್ತಾ ಇದ್ದೆ ನಾನು, ನನಗೆ ಮೇಕಪ್ ತೆಗಿಯೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಣೆ ಅಂತ. ಏನು ಮಾಡೋಕ್ಕಾಗಲ್ಲ, ತೆಗಿಲೇಬೇಕು ನಾನು ಇವಾಗ, ಇಲ್ಲಾಂದರೆ ಮಲ್ಕೊಳ್ಳೋಕ್ಕಾಗಲ್ಲ. ಮೇಕಪ್ ಇದ್ದರೆ ಸ್ವಲ್ಪ ಮಲ್ಕೊಳ್ಳೋಕ್ಕೆ ಅನ್ಕಂಫರ್ಟಬಲ್ ಆಗುತ್ತೆ. ಹಾಗೆ ನೋಡೋಣ, ಒಂದು ಟೆನ್ ಮಿನಿಟ್ಸ್ ಹಾಗೆ ಇದ್ದು ತೆಗಿಯೋಣ ಅಂದ್ಬಿಟ್ಟು ಹಾಗೆ ಇದ್ದೀನಿ. ಹಿಂಗೆ ಊಟ ಮಾಡಬೇಕು ಇವಾಗ. ಆನ್ the way ಬರ್ತಾ ಪಾರ್ಸಲ್ ತಂದುಬಿಟ್ವಿ ನಾವು. ಮನೇಲಿ ಅಪ್ಪುಗೆ ಪುಳಿಯೋಗರೆ ಏನೋ ಹಾಕ್ಕೊಟ್ಟಿದ್ರಂತೆ ನಮ್ಮ ಮಾವ, ತಿಂದಿದ್ದಾನೆ. ನಾವಿಬ್ಬರು ಒಂದು ಸ್ವಲ್ಪ ತಿನ್ಕೊಂಡು ಅಪ್ಪಗೂ ತಿನ್ನಿಸ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋ ಗಂಟನೂ ಸಮಾಧಾನ ಆಗಲ್ಲ. ಆ್ಯಂಡ್ ಬಂದ ತಕ್ಷಣ ಶೋಭಾ ನಮ್ಮ ಹಸ್ಬೆಂಡ್ಗೆ ಹೇಳಿ ದೃಷ್ಟಿ ಎಲ್ಲ ತೆಗ್ಸಿದ್ಲು. ಇಷ್ಟೊತ್ತವರೆಗೂ ದೃಷ್ಟಿ ತೆಗಿಯೋ ಅಂಟವಳು ಕಾಲಲ್ಲಿ ಹಂಗೆ ಹೇಳೆ, ಅಣ್ಣ ಬೇಗ ತೆಗೀರಿ, ಅಣ್ಣ ಬೇಗ ತೆಗೀರಿ ಅಂತ. ಸೊ ನಮ್ಮ ಮನೆಯವರು ದೃಷ್ಟಿ ಎಲ್ಲ ತೆಗೆದು ಈಚೆಗೆ ಹಾಕಿ, ಸೊ ಅವರು ಫ್ರೆಶ್ ಅಪ್ ಆಗ್ತಾ ಇದ್ದಾರೆ, ಅವರು ವರ್ಕ್ ಮಾಡಬೇಕು ಇವಾಗ. ಸೊ ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ. ಫ್ರೆಶ್ ಅಪ್ ಆಗಿ ಊಟ ಮಾಡಿ ಮಧ್ಯಾಹ್ನ ಪ್ರಮೋದ್ ಅವರು ಟೆಂಪಲ್ಗೆ ಹೋಗಿದ್ರು ಬೆಳಗ್ಗೆನೆ. ಸೊ ಅವ್ರಿಗೂ ನಿದ್ದೆ ಇರಲಿಲ್ಲ. ಆ್ಯಂಡ್ ನೈಟೆಲ್ಲ ವರ್ಕ್ ಮಾಡಿದರು ಅವರು. ಅದಕ್ಕೆ ಅವ್ರಿಗಂತೂ ಸಿಕ್ಕಾಪಟ್ಟೆ ಆಗ್ತಾನೇ ಇರಲಿಲ್ಲ, ಕಣ್ಣೆಲ್ಲ ಒಂಥರ ಬ್ಲ್ಯಾಕ್ ಆಗೋಗಿತ್ತು. ಅದಕ್ಕೆ ಅವರು ಮಲ್ಕೊಂಡ್ರು, ಅಪ್ಪನೂ ಮಲ್ಕೊಂಡ, ಇನ್ನು ನನಗೂ ಆಗ್ತಾ ಇರಲಿಲ್ಲ. ಸೊ ತಲೆನೋವಿಗೆ ಈ ಕಡೆ ಈ ಕಡೆ ಫುಲ್ಲು ಊದ್ಕೊಬಿಟ್ಟಿದೆ. ಇತ್ತೀಚೆಗೆ ಆಗೋದೇ ಇಲ್ಲ ಜಾಸ್ತಿ ನನಗೆ ಶೂಟ್ಗೆಲ್ಲ ಹೋಗೋಕ್ಕೆ. ಹಾಗೆ ನಾನು ಜಾಸ್ತಿ ಬೆಂಗಳೂರು ಶೂಟ್ಗಳ್ನ ತೊಗೋತಾ ಇಲ್ಲ. ಜಸ್ಟ್ ಮೈಸೂರ್ದು ನಾನು ಒಪ್ಕೊಂಡಿರೋಷ್ಟು ಮುಗಿಸ್ಲೇಬೇಕು ಅನ್ನೋದು ನನ್ನ ಕರ್ತವ್ಯ. ಇವಾಗ ಅದಕ್ಕೆ ವಿಡಿಯೋ ಎಂಡ್ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ರೂಪಾಯಿನೂ ಕಡಿಮೆ ಆಗಿರೋಂಗಿಲ್ಲ.
ಜಾಸ್ತಿನೇ ಫಿಫ್ಟಿ ರುಪೀಸ್ ಜಾಸ್ತಿನೇ ಹಾಕಿದ್ದೀನಿ ತಗೋ.
ನೀನು ಫಿಫ್ಟಿ ರುಪೀಸ್ ನಾನು ಕ್ಯಾಶ್ ಕೊಡ್ತೀನಿ. ಗೈಸ್, ಅವಾಗಿಂದ ಎಷ್ಟು ಹೊಟ್ಟೆ ಉರಿಸ್ತಾ ಇದ್ದಾರೆ ಗೊತ್ತಾ ಗೈಸ್? ಯಾರು ಗೈಸ್ ಪ್ರಮೋಷನ್ಗೆ ಗಂಡೀರ್ ಅಕೌಂಟ್ ನಂಬರ್ನ ಕೊಡಲೇಬೇಡಿ. ಯಾಕಂದರೆ ಅವರು ನಮ್ಮದು ಪರ್ಸ್ನಲ್ I ಡಿಗಳೆಲ್ಲ ಕೇಳಿಬಿಟ್ರು. ನನಗೆ ಭಯ ಆಗೋಯ್ತು, ಏನು ಮಾಡೋಣ, ಕೊಡಬೇಕಾ ಬೇಡವಾ ಏನು ಅಂದ್ಬಿಟ್ಟು. ಅದಕ್ಕೆ ಪ್ರಮೋದ್ ಅವ್ರು ಅಷ್ಟೊಂದು ಏನಕ್ಕೆ ಹೆದ್ರ್ಕೊಂತೀಯ ಬಿಡು, ನನ್ನ ಹತ್ರ ಅಷ್ಟೊಂದು ಅಕೌಂಟ್ಸ್ ಇದೆ, ಅದರಲ್ಲಿ ಯಾವುದಾದ್ರೂ ಒಂದು ಕೊಡ್ತೀನಿ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಈಗ ಅಮೌಂಟ್ ಬಂದಿದೆ, ಅವ್ರು ನನಗೆ ಮೆಸೇಜ್ ಹಾಕಿದ್ದಾರೆ. ಇವ್ರು ನನಗೆ ಹಾಕಬೇಕಲ್ವಾ, ಅವಾಗಿಂದ ಇವಳು ಏನು ದುಡ್ಡು ದುಡ್ಡು ಒಂದು ಬಡ್ಕೋತಾಳೆ ಅಂತ ಅಂತಾರೆ ಗೈಸ್. ನಾನು ಕಷ್ಟಪಟ್ಟು ಎಡಿಟ್ ಮಾಡಿ ವಿಡಿಯೋ ಪೋಸ್ಟ್ ಮಾಡಿ ವ್ಯೂಸ್ ತೊಗೊಳ್ಳೋಳು ನಾನು, ಇವ್ರು ದುಡ್ಡು ಇಟ್ಕೊಳ್ಳೋದಾ? ಹ್ಞೂ, ಹಾಕಿದ್ದಾರೆ ಗೈಸ್, ಉಳ್ಕೊಬಿಟ್ರು. ಫೈನಲಿ ಹಾಕಿದ್ರು ದುಡ್ಡು. ದುಡ್ಡು ಮಾತ್ರ ಅವ್ರ ಹತ್ರ ಓದಿದ್ದು ನನ್ನ ಹತ್ರ ಬರೋದಿಲ್ಲ. ಇವಾಗ ನಾನು ಏನೋ ಕಟ್ಟಬೇಕು ನಾನು ನಂದು ಕಮಿಟ್ಮೆಂಟ್ಸ್ಗೆ ಅಂದಿದ್ದಕ್ಕೆ ಅವರು ಹಾಕಿರೋದು. ಇಲ್ಲ, ಖಂಡಿತವಾಗ್ಲೂ ಹಾಕ್ತಿರ್ಲಿಲ್ಲ. ಅವಳ ಕಮಿಟ್ಮೆಂಟ್ಸ್ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದಾಳೆ ಅಂದ್ಬಿಟ್ಟು ಹಾಕಿದ್ದಾರೆ. ಸೊ ಎಸ್, ಈ ವಿಡಿಯೋನಲ್ಲಿ ಏನು ಮಾಡ್ತೀನಿ, ಗುಡ್ ನ್ಯೂಸ್ ಯಾವಾಗ ಹೇಳ್ತೀರಾ ಹೇಳ್ತೀರಾ ಅಂತಿದ್ರಿ. ನಾನು ನಿನ್ನೆ ವ್ಲಾಗಲ್ಲಿ ತ್ರೀ ಡೇಸ್ ಅಂತ ಹೇಳಿದೆ. ಇನ್ನು ಟೂ ವ್ಲಾಗ್ ಆದಮೇಲೆ ಆ ಗುಡ್ ನ್ಯೂಸ್ನ ನಾನು ರಿವೀಲ್ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ವಾರಗಳಲ್ಲಿ ರಿವೀಲ್ ಮಾಡಬೇಕಾ, ಈಗ ನಾರ್ಮಲಾಗಿ ರಿವೀಲ್ ಮಾಡಲಾ ಅಂತ. ಸೊ ಓಕೆ ಫೈನ್, ನಾನು ರಿವೀಲ್ ಮಾಡೇ ಮಾಡ್ತೀನಿ. ಫೈವ್ ಡೇಸ್ ಅಂತ ಹೇಳಿ, ಅಂದರೆ ಒನ್ ವೀಕ್ ಅಂತ ಹೇಳಿದೆ. ಒನ್ ವೀಕ್ ಅಂದರೆ five to six days reveal ಮಾಡಿಬಿಡೋಣ. ಜಾಸ್ತಿ ಕಾಯಿಸಿದ್ರೂ ನಿಮಗೂ ಬೇಜಾರಾಗುತ್ತೆ. ಆ್ಯಂಡ್ ನೆಕ್ಸ್ಟು ನನಗೆ ಅದು ಲೋಡ್ ಆಗಿಬಿಡುತ್ತೆ ವ್ಲಾಗ್ಗಳು ಮಾಡಿ ನಾನು ಆಲ್ರೆಡಿ ಸ್ಟೋರ್ ಮಾಡಿ ಇಟ್ಟಿರೋದು. ಸೊ ಗೈಸ್, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.